ಇಂದಿನ ವಿಡಿಯೋದಲ್ಲಿ ನಾವು ವೃದ್ಧಿ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ವೃದ್ಧಿ ಸಂಧಿ ಅಂದ್ರೇನು? ಅ ಆಕಾರಗಳ ಮುಂದೆ ಎ I ಕಾರಗಳು ಬಂದರೆ I ಕಾರವು, ಅ ಆಕಾರಗಳ ಮುಂದೆ ಓ ಔ ಕಾರಗಳು ಬಂದರೆ ಔಕಾರವು ಆದೇಶವಾಗಿ ಬರುವುದಕ್ಕೆ ವೃದ್ಧಿ ಸಂಧಿ ಎನ್ನುವರು. ಅಂದರೆ ಪೂರ್ವ ಪದದಲ್ಲಿ ಅ ಆ ಕಾರಗಳು ಬಂದಿದ್ದು ಉತ್ತರ ಪದದಲ್ಲಿ ಎ I ಕಾರಗಳು ಬಂದರೆ ಮುಂದೆ ಅದು I ಕಾರವು ಆದೇಶವಾಗಿ ಬರುತ್ತದೆ. ಅಥವಾ ಪೂರ್ವ ಪದದಲ್ಲಿ ಅ ಆ ಕಾರಗಳು ಬಂದಿದ್ದು ಉತ್ತರ ಪದದಲ್ಲಿ ಓ ಔ ಕಾರಗಳು ಬಂದರೆ ಔ ಕಾರವು ಆದೇಶವಾಗಿ ಬರುವುದಕ್ಕೆ ವೃದ್ಧಿ ಸಂಧಿ ಅಂತಂದು ಕರಿತೀವಿ. ಉದಾಹರಣೆಗಳನ್ನು ನೋಡುವುದಾದರೆ ಏಕ ಪ್ಲಸ್ ಏಕ, ಏಕೈಕ. ಇಲ್ಲಿ ಏನು ಬಂದಿದೆ? ಪೂರ್ವ ಪದ, ಇದು ಪೂರ್ವ ಪದ ಪ್ಲಸ್ ಉತ್ತರ ಪದ. ಪೂರ್ವ ಪದದ ಕೊನೆಯಲ್ಲಿ ಅ ಎಂಬ ಸ್ವರ ಬಂದಿದ್ದು ಉತ್ತರ ಪದದಲ್ಲಿ ಎ ಎಂಬ ಸ್ವರ ಬಂದಿದೆ. ಮುಂದೆ ಅದು ಏನಾಗಿ ಬದಲಾಗಿದೆ? ಐಕಾರವಾಗಿ ಬದಲಾಗಿದೆ. ಅ ಆಕಾರಗಳ ಮುಂದೆ ಎ I ಕಾರಗಳು ಬಂದರೆ ಐಕಾರವಾಗಿ ಆದೇಶವಾಗುತ್ತದೆ ಅಂತ ನೋಡಿದ್ವಿ. ಸರ್ವ ಪ್ಲಸ್ ಐಕ್ಯ, ಸರ್ವೈಕ್ಯ. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಅ ಸ್ವರ ಬಂದಿದ್ದು ಉತ್ತರ ಪದದಲ್ಲಿ I ಎಂಬ ಸ್ವರ ಬಂದಿದೆ. ಮುಂದೆ ಅದೇನಾಗಿ ಬದಲಾಗಿದೆ? I ಸ್ವರವಾಗಿ ಬದಲಾಗಿದೆ. ಜಲ ಪ್ಲಸ್ ಓಗ, ಜಲೌಗ. ಇಲ್ಲಿ ಪೂರ್ವ ಪದದಲ್ಲಿ ಅ ಎಂಬ ಸ್ವರ ಬಂದಿದ್ದು ಉತ್ತರ ಪದದಲ್ಲಿ ಓ ಎಂಬ ಸ್ವರ ಬಂದಿದೆ. ಮುಂದೆ ಅದು ಔ ಆಗಿ ಬದಲಾಗಿದೆ. ಅ ಆಕಾರಗಳ ಮುಂದೆ ಓ ಔ ಕಾರಗಳು ಬಂದರೆ ಔಕಾರವಾಗಿ ಆದೇಶವಾಗುತ್ತದೆ. ಅಷ್ಟ ಪ್ಲಸ್ ಐಶ್ವರ್ಯ, ಅಷ್ಟೈಶ್ವರ್ಯ. ಪೂರ್ವ ಪದದ ಕೊನೆಯಲ್ಲಿ ಅ ಸ್ವರ ಬಂದಿದ್ದು ಉತ್ತರ ಪದದ ಮೊದಲು I ಎಂಬ ಸ್ವರ ಬಂದಿದ್ದು ಮುಂದೆ ಅದು I ಸ್ವರವಾಗಿ ಆದೇಶವಾಗಿದೆ. ಹೀಗೆ ನಾವು ವೃದ್ಧಿ ಸಂಧಿಯನ್ನು ಗುರುತಿಸ್ಕೋಬಹುದು. ಆದರೆ ನಾವು ಮೊದಲು ತಿಳ್ಕೊಬೇಕಾಗಿರೋದು ಅ ಆಕಾರಗಳ ಮುಂದೆ ಎ I ಕಾರಗಳು ಬಂದರೆ I ಕಾರ ಆಗುತ್ತೆ, ಅ ಆಕಾರಗಳ ಮುಂದೆ ಓ ಔ ಕಾರಗಳು ಬಂದರೆ ಔಕಾರವಾಗುತ್ತೆ ಎಂಬುದನ್ನು ತಿಳಿದಿರಬೇಕು. ಮಹಾ ಪ್ಲಸ್ ಔದಾರ್ಯ, ಮಹೌದಾರ್ಯ. ವನ ಪ್ಲಸ್ ಔಷಧಿ, ವನೌಷಧಿ. ಜನ ಪ್ಲಸ್ ಐಕ್ಯ, ಜನೈಕ್ಯ. ರಾಜ ಪ್ಲಸ್ ಐಶ್ವರ್ಯ, ರಾಜೈಶ್ವರ್ಯ. ಶಿವ ಪ್ಲಸ್ ಐಕ್ಯ, ಶಿವೈಕ್ಯ. ಭಾವ ಪ್ಲಸ್ ಐಕ್ಯ, ಭಾವೈಕ್ಯ. ಈ ರೀತಿಯಲ್ಲಿ ನಾವು ವೃದ್ಧಿ ಸಂಧಿಗೆ ಉದಾಹರಣೆಗಳನ್ನು ನೋಡಿದ್ವಿ. ಅದನ್ನು ನಾವು ಪ್ರಮುಖವಾಗಿ ತಿಳಿಬೇಕಾಗಿರೋದು ಪೂರ್ವ ಪದದಲ್ಲಿ ಅ ಆಕಾರಗಳು ಬಂದು ಉತ್ತರ ಪದದಲ್ಲಿ ಎ I ಕಾರಗಳು ಬಂದರೆ ಐ ಕಾರ ಆದೇಶವಾಗಿ ಬರುತ್ತೆ. ಪೂರ್ವ ಪದದಲ್ಲಿ ಅ ಆಕಾರಗಳು ಮುಂದೆ ಉತ್ತರ ಪದದಲ್ಲಿ ಓ ಔ ಕಾರಗಳು ಬಂದರೆ ಔಕಾರವು ಆದೇಶವಾಗಿ ಬರುತ್ತದೆ ಎಂಬುದನ್ನು ತಿಳಿದಿರಬೇಕು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.